ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಜೆ ಬಿದನೂರ್. ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲಿಂದ ಸುಮಾರು ವಿಚಾರಗಳನ್ನು ಹಂಚಿಕೊಂಡಂಥ ವಿಡಿಯೋಗಳನ್ನು ಈಗಾಗಲೇ ಮಾಡಿದೆವು. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತುವುದನ್ನು ಮರಿಬೇಡ್ರಿ. ಯಾಕಂದರೆ ಸುಮಾರು ವಿಡಿಯೋಗಳನ್ನು ತಾವು ನೋಡ್ಬೋದು. ಈ ಒಂದು ಸಂದರ್ಭದಲ್ಲಿ ತಮ್ಮ ಜೊತೆಗೆ ಇವತ್ತಿನ ದಿನ ಹಂಚ್ಕೊಳ್ಳೋಕೆ ಬಂತಕ್ಕಂಥ ವಿಷಯ ನಮ್ಮ ಇಲಾಖೆಯ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯವೈಖರಿಯ ಬಗ್ಗೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. N P R P D ಯೋಜನೆ ಅಡಿಯಲ್ಲಿ ಈ ಒಂದು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಕಾರ್ಯರೂಪಕ್ಕೆ ಬಂತು. ಇದು ತಮಗೆಲ್ಲ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು, ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ವಿಕಲಚೇತನರಿಗೂ ಗೊತ್ತಿದ್ದ ವಿಚಾರ. ಆದರೆ ಇಲ್ಲಿ ನಾನು ಹೇಳ ಹೇಳಕ್ಕೆ ಹೊರಟಿದ್ದೇನೆಂದರೆ, ಈ ಒಂದು ಯೋಜನೆಯಲ್ಲಿ ರಾಜ್ಯದ ವಿಕಲಚೇತನರ ಸಮೀಕ್ಷೆ ಮಾಡೋದು, ಸೌಲಭ್ಯ ಕೊಡಿಸೋದು, ಅವರಿಗೆ ಅನೇಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ ಸಬಲೀಕರಣ, ಶೈಕ್ಷಣಿಕ ಸಬ ಸುಧಾರಣೆ ಮತ್ತು ಸಾಮಾಜಿಕ ವ್ಯವಸ್ಥೆ ಇವೆಲ್ಲನ ಈಗಾಗಲೇ ರಾಜ್ಯಾದ್ಯಂತ ಪುನರ್ವಸತಿ ಕಾರ್ಯಕರ್ತರು ಮಾಡ್ತಾಯಿದ್ದಾರೆ. ಈ ಒಂದು ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ಇಲಾಖೆ ಜಿಲ್ಲಾ ಸಂಯೋಜಕರನ್ನು, ರಾಜ್ಯ ಸಂಯೋಜಕರನ್ನು, ಜೊತೆಗೆ ಸಹಾಯವಾಣಿಯನ್ನು, ಜೊತೆಗೆ ಜಿಲ್ಲಾಕ್ಕೊಂದು ಅಂಗವಿಕಲ ಅಧಿಕಾರಿಗಳ ಕಚೇರಿ, ಈ ಎಲ್ಲ ವ್ಯವಸ್ಥೆ ಇದ್ದರೂ ಸಹಿತ ರಾಜ್ಯದಲ್ಲಿ ವಿಕಲಚೇತನರಿಗೆ ಸೌಲಭ್ಯ ಮುಟ್ಟದೆ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥ ವಿಚಾರ ಈಗಾಗಲೇ ನಾವು ನೋಡಿದೆವು. ಇಲ್ಲಿ ಏನು ತಿಳಿದು ಬರ್ತಾ ಇದೆ ಅಂದರೆ, ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರ ಜೊತೆಗೆ ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರು, ಜಿಲ್ಲಾ ಅಂಗವಿಕಲ ಅಧಿಕಾರಿಗಳು ಮತ್ತು ಸಹಾಯವಾಣಿ ಕೇಂದ್ರಗಳು ಇಷ್ಟೊಂದೆಲ್ಲ ಶ್ರಮಪಟ್ಟು ಕೆಲಸ ಮಾಡ್ತಾಯಿದ್ರು ಸಹಿತ ರಾಜ್ಯದಲ್ಲಿ ಸರಿಯಾದ ಸಮೀಕ್ಷೆಯನ್ನು ಪ್ರಸ್ತುತಪಡಿಸೋಕ್ಕಾಗ್ತಾ ಇಲ್ಲ. ಜೊತೆಗೆ ಪ್ರತಿಯೊಬ್ಬ ಅಂಗವಿಕಲನಿಗೆ ಸರ್ಕಾರಿ ಯೋಜನೆಗಳು ಸರಿಯಾದ ಮತ್ತು ಸರಿಯಾದ ರೀತಿಯಲ್ಲಿ ಮೂಡ್ತಾ ಇಲ್ಲ ಅನ್ನೋ ವಿಚಾರ ಚರ್ಚೆ ರಾಜ್ಯಾದ್ಯಂತ ಸ್ವಯಂ ಸೇವಾ ಸಂಸ್ಥೆಗಳು ಮಾಡ್ತಾಯಿವೆ. ಅವು ಸಹಿತ ಅಂಗವಿಕಲರಿಗೆ ಏಳಿಗೆಗಾಗಿ ದುಡಿತಾ ಇವೆ. ಇಲ್ಲಿ ನಾನು ಹೇಳಕ್ಕೆ ಹೊರಟಿದ್ದು ಅಂದರೆ, ಈ ಆರ್ಥಿಕ ಇಲಾಖೆಯವರು ಇಷ್ಟೆಲ್ಲ ಒಂದು ಯೋಜನೆಗೆ ಸುಮಾರು ಹುದ್ದೆಗಳನ್ನು ಸೃಜಿಸಿ ಅವರಿಗೆ ಅಂಗವಿಕಲರಿಗೆ ಸ್ಟ್ರೆಂಥನ್ ಮಾಡಿ ಮಾಡೋ ಪ್ರಯತ್ನ ಮಾಡ್ತಾ ಇದೆಯಲ್ಲ, ಇದು ಮೆಚ್ಚತಕ್ಕಂಥ ವಿಚಾರ ಎಲ್ಲ. ಯಾಕಂದರೆ ಈ ಒಂದು ಜಿಲ್ಲಾ ಸಂಯೋಜಕರ ಜೊತೆಗೆ, ರಾಜ್ಯ ಸಂಯೋಜಕರ ಜೊತೆಗೆ ತಾಲೂಕಾ ನೋಡಲ್ ಅಧಿಕಾರಿಗಳು ಸಹಿತ ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಈ ಒಂದು ಯೋಜನೆಯ ಇಷ್ಟೊಂದು ಎಲ್ಲ ಹುದ್ದೆಗಳ ಜೊತೆಗೆ ಮತ್ತು ನೋಡಲ್ ಅಧಿಕಾರಿಗಳ ಜೊತೆಗೆ ಕೆಲಸ ಮಾಡ್ತಾ ಇದ್ದರೂ ಸಹಿತ ಅಂಗವಿಕಲರಿಗೆ ಸರಿಯಾದ ಮಾಹಿತಿ ಕೊರತೆ, ಅರಿವಿನ ಕೊರತೆ ಇದೆ ಅಂತಕ್ಕಂಥ ವಿಚಾರ ಇರುವಾಗ ಇಲ್ಲಿ ಯಾವ ರೀತಿ ಕೊರತೆ ಆಗ್ತಾ ಇದೆ ಅನ್ನೋದನ್ನು ನಮ್ಗೆ ತಿಳಿತಾ ಇಲ್ಲ. ಅದಕ್ಕಾಗಿ ಈ ಒಂದು ವಿಚಾರ ಒಂದು ತಿಳಿದಾಗ ನನ್ನ ಅನಿಸಿಕೆಯ ಪ್ರಕಾರ ಹಿರಿಯ ಹಿಂದಕ್ಕೆ ಹಿರಿಯರು ಹೇಳ್ತಾಯಿದ್ರು, ಆ ನಾಣ್ಣುಡಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇದು ನಾಣ್ಣುಡಿ, ನಾನೊಬ್ಬ ಅಂಗವಿಕಲನಾಗಿ ಸಹಿತ ಆ ಒಂದು ನುಡಿ, ಆ ಒಂದು ಲೈನನ್ನು ಹೇಳ್ತೀನಿ, ಅದು ಯಾರೂ ಅನ್ಯಥಾ ಭಾವಿಸ್ಬಾರ್ದು. ಯಾಕಂದರೆ ಹಳ್ಳಿಯಾಗ ಒಂದು ಮಾತು ಹೇಳ್ತಾಯಿದ್ರು, ಕುಂಟು ಕುಂಟಾಳಿಗೆ ಒಂದು ಎಂಟಾಳು ಅಂತ. ಅಂದ್ರೆ ಒಬ್ಬ ಅಂಗವಿಕಲ, ಅವಾಗ ಇದಕ್ಕೆಲ್ಲ ನಮ್ಮ ಹಳ್ಳಿಯಾಗ ಏನಂತಿದ್ರು, ಒಬ್ಬ ಅಂಗವಿಕಲ ಇದ್ದು ಅಂದರೆ ವಿಕಲಚೇತನರು, ವಿಶೇಷ ಚೇತನರು ಅಂತ ಈಗ ಸುಧಾರಿಸಿದ ಶಬ್ದಗಳನ್ನು ಬಳಸ್ತಾ ಇದ್ದೀವಿ. ಅದ್ರ ಹಳ್ಳಿಯಲ್ಲಿ ಏನು ಹೇಳ್ತಾ ಇದ್ರು ಅಂದ್ರೆ, ಯಾರೋ ಒಬ್ಬರು ಅಂಗವಿಕಲರು ಅಂದರೆ ಏ ಕುಂಟ ಅಂತಕ್ಕಂಥ ಶಬ್ದ ಇತ್ತು, ಸರ್ವೇನ ಸಾಮಾನ್ಯ. ಈಗ ಅದು ಕಡಿಮೆ ಆಗ್ತಾಯಿದೆ, ಅದು ಹೋಗಿದೆ. ಆದ್ರೆ ಅದನ್ನು ನಾನು ಹೇಳ್ತಾ ಇರೋ ಉದ್ದೇಶ ಏನಂದರೆ, ಕುಂಟಾಳಿಗೆ ಎಂಟಾಳು ಅನ್ನೋ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಅಂಗವಿಕಲ ಕುಂಟ ಅಂತಕ್ಕಂಥ ಒಬ್ಬ ಅಂಗವಿಕಲನಿಗೆ ಮನೆಯಲ್ಲಿ ಕುಂತಾಗ ಮನೆಯ ಸುತ್ತಮುತ್ತ ಇರೋರು, ಬೇರೆ ಅಕ್ಕಪಕ್ಕದವರು ಇರ್ತಾರೆ ಎಲ್ಲರು, ಏ ಇವು ಸುಮ್ಮನೆ ಕುಂತಾನ, ಇವನಿಗೇನೋ ಒಂದು ಕೆಲಸ ಹಚ್ಚೋಣ ಅಂತಕ್ಕಂಥ ವಿಚಾರ ತಲೆಯಾಗ ಬಂದಿರ್ತದೆ. ಆ ಒಂದು ಸಂದರ್ಭದಾಗ ಅಲ್ಲಿರ್ತಕ್ಕಂಥ ಎಲ್ಲರೂ ಏನು ಮಾಡ್ತಾರೆ, ಇವನಿಗೇನು ಕೆಲಸ ಹಚ್ಬೇಕು ಅಂದಾಗ ಇವನಿಗೆ ಗೋಡೆಗೆ ಸುಣ್ಣ ಬಡಿಯೋಕೆ ಕೆಲಸ ಹಚ್ಚಮ್ಮು ಅಂತ ಹೇಳ್ತಾರೆ ಅವರು. ಸರಿ, ಅವನು ಅಂಗವಿಕಲ ಇದ್ದರೂ ಸಹಿತ ಸರಿ ನಾನು ಮಾಡ್ತೀನಿ ಅಂತಕ್ಕಂಥ ವಿಚಾರ ಹೇಳ್ತಾನೆ ಅವನು. ಸರಿ, ನಾನು ಸುಣ್ಣ ಹಚ್ಚಕ್ಕೆ ತಯಾರಿದ್ದೀನಿ. ಆ ಸಂದರ್ಭದಲ್ಲಿ ಅವ ವಿಕಲಚೇತನ ಸುಣ್ಣ ರೆಡಿ ಮಾಡಿದ್ರು, ಎಲ್ಲ ಮಾಡಿದ್ರು, ಸುಣ್ಣ ಹಚ್ಚಕ್ಕೆ ಅವನಿಗೆ ಬೇಕಲ್ಲ, ಗೋಡೆ ಹತ್ತಕ್ಕೆ ಬೇಕು, ಎದ್ದು ನಿಲ್ಲಕ್ಕೆ ಬೇಕು, ಆಗಲ್ಲ. ಅವಾಗ ಏನು ಮಾಡ್ತಾರಂದರೆ ಪಕ್ಕದಲ್ಲಿರೋರು ಯಾರು ಯಾರು ಕೆಲ್ಸಕ್ಕೆ ಹಚ್ಚಕ್ಕೆ ಹೇಳಿರ್ತಾರಲ್ಲ ಅವರೆಲ್ಲರೂ ಎಂಟು ಮಂದಿ ಅವನಿಗೆ ಹೊತ್ಕೊಂಡು ನಿಂತರು. ಹೊತ್ಕೊಂಡು ನಿಂತು ಅವನಿಗೆ ಕೆಲಸ ಹಚ್ಚಕ್ಕೆ ತಯಾರಿ ಮಾಡಿದ್ರು. ಅಂದರೆ ಒಬ್ಬ ಒಬ್ಬ ದುಡಿಯೋ ದುಡಿಯೋ ಕೆಲಸನ ಎಂಟು ಮಂದಿ ದುಡಿಯೋಕೆ ಹೇಗೆ ಈ ಒಂದು ಒಂದು ಲೈನ್ ಇದೆ, ಹಾಗೆ ಒಂದು ಇಲಾಖೆಯಲ್ಲಿ ಈ ಥರ ಒಂದು ಒಬ್ಬ ಅಂಗವಿಕಲನಿಗೆ ಸಬಲೀಕರಣ ಮಾಡಬೇಕು, ಒಬ್ಬ ಅಂಗವಿಕಲನಿಗೆ ಇಲಾಖೆ ಯೋಜನೆಗಳು ಮುಟ್ಟಿಸ್ಬೇಕು ಅಂತಕ್ಕಂಥ ವಿಚಾರ ಇರುವಾಗ ಈ ಒಂದು ವಿಚಾರಕ್ಕೆ ಹತ್ತಾರು ಹುದ್ದೆಗಳು ಸೃಜನೆ ಮಾಡಿ ಹತ್ತಾರು ಹುದ್ದೆಗಳಿಗೆ ಆರ್ಥಿಕ ಅವರಿಗೆ ಗೌರವಧನ ಕೊಟ್ಟು ಇಲಾಖೆಯಲ್ಲಿ ಸಹಾಯವಾಣಿ, ಇಲಾಖೆಯಲ್ಲಿ ಅಂಗವಿಕಲ ಅಧಿಕಾರಿಗಳ ಕಚೇರಿ, ಅಲ್ಲಿ ಹತ್ತಾರು ಸಿಬ್ಬಂದಿಗಳು, ಜೊತೆಗೆ ರಾಜ್ಯದಲ್ಲಿ ಸಾವಿರಾರು ಕಾರ್ಯಕರ್ತರು, ಅದ್ರ ಮೇಲೆ ನೋಡಲ್ ಅಧಿಕಾರಿಗಳು, ಇವೆಲ್ಲ ಹುದ್ದೆಗಳು ಜೊತೆಗೆ ಕೆಲಸ ಮಾಡಿದ್ರು ಸಹಿತ ಅಂಗವಿಕಲರಿಗೆ ಸೌಲಭ್ಯಗಳು ಮೂಡ್ತಾ ಇಲ್ಲ ಮೂಡ್ತಾ ಇಲ್ಲ ಸರಿಯಾದ ಮ ಸೌಲಭ್ಯಗಳು ಅವ್ರಿಗೆ ತಲುಪ್ತಾ ಇಲ್ಲ ಅಂತಕ್ಕಂಥ ಚರ್ಚೆ ಇಡೀ ರಾಜ್ಯ ತುಂಬ ಸದಾ ಚಾಲ್ತಿಯಲ್ಲಿರ್ತದೆ. ಬಂಧುಗಳೇ, ನಾನು ಹೇಳಕ್ಕೆ ಹೊರಟು ಹೊರಟಿರೋ ವಿಚಾರ, ಈ ಒಂದು ಇಲಾಖೆಯಲ್ಲಿ ಸೃಜನೆ ಮಾಡ್ತಕ್ಕಂಥ ಮಾಡಿರ್ತಕ್ಕಂಥ ಹುದ್ದೆಗಳಿಂದ ಆರ್ಥಿಕ ಹೊರೆ ಜೊತೆಗೆ ಈ ಒಂದು ಆರ್ಥಿಕ ಹೊರೆನ ಆರ್ಥಿಕ ಇಲಾಖೆಯವರು ಅನುಮೋದನೆ ಕೊಟ್ಟು ಕೊಟ್ಟಿದ್ದಾರಲ್ಲ, ಇದನ್ನೇ ನಮ್ಮ ಅಂಗವಿಕಲರಿಗೆ ತಿಂಗಳಿಗೆ ಮಾಶಾಸನ ಕೊಡೋಕೆ ಭದ್ರ ಸಿದ್ಧರಿಲ್ಲ. ಅವ್ರಿಗೆ ಮಾಶಾಸನ ಹೆಚ್ಚಳ ಮಾಡೋಕ್ಕೆ ಸರ್ಕಾರ ಸರ್ಕಾರಕ್ಕೆ ಅವ್ರು ಗಮನಕ್ಕೆ ತರಲ್ಲ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ V R W U R ಡಬ್ಲ್ಯೂಗಳಿಗೆ ಅವ್ರಿಗೆ ಸ್ಟ್ರೆಂಥನ್ ಮಾಡಿ ಅವ್ರಿಗೆ ಗೌರವಧನ ಹೆಚ್ಚಳ ಮಾಡ್ತಕ್ಕಂಥ ವಿಚಾರ ಆರ್ಥಿಕ ಇಲಾಖೆಯವರು ಅವರು ಪ್ರಯತ್ನ ಮಾಡ್ತಾಯಿಲ್ಲ. ಕಾರಣ ಏನು ಹೇಳೋದು ಅಂತ ಹೇಳೋದಂದರೆ, ಹತ್ತಾರು ಹುದ್ದೆಗಳು ಸೃಜ ಸೃಷ್ಟಿಸ ಸೃಜನೆ ಮಾಡೋದ್ರಿಂದ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಯಾ ಈ ಒಂದು ಯೋಜನೆಯಲ್ಲಿ ಯಾರಿಗೆ ಸ್ಟ್ರೆಂಥನ್ ಮಾಡಬೇಕು, ಯಾವ ಹುದ್ದೆಗಳಿಗೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತಕ್ಕಂಥ ವಿಚಾರ ಇಲಾಖೆಯವರು ಗಮನಿಸಿದ್ರೆ ಆ ಆ ಒಂದು ಕೆಲಸ ಪರಿಪೂರ್ಣ ಆಗ್ತದೆ ಮತ್ತು ಸರಳವಾಗಿ ಆಗ್ತದೆ ಅನ್ನೋ ವಿಚಾರ ಹೇಳ್ತಾ ಇದ್ದೀನಿ. ಈ ಒಂದು ವಿಚಾರದಲ್ಲಿ ಯಾರಿಗಾದರೂ ಪರ್ ತೊಂದರೆ ಆದರೆ, ಯಾರಿಗಾದರೂ ನೋವಾಗಿದ್ದರೆ ಅಥವಾ ಇಲಾಖೆಗೆ ಏನಾದರೂ ತಪ್ಪು ತಿಳುವಳಿಕೆ ಬಂದರೆ ಅದನ್ನು ಕ್ಷಮಿಸಬೇಕು. ನಾನು ಯಾವಾಗಲೂ ಇಲಾಖೆ ವಿಚಾರನ ಹಂಚ್ಕೊಂಡಿದ್ದು ಇಲಾಖೆ ವಿರುದ್ಧ ಹೇಳ್ತಾ ಇದ್ದೀನಿ ಅಂತಲ್ಲ, ಇರೋ ವಿಚಾರ ಅಂದ್ರೆ ಆರ್ಥಿಕವಾಗಿ ಸಬಲೀಕರಣ ಮಾಡ್ತಕ್ಕಂಥ ಇವರು ಪುನರ್ವಸತಿ ಕಾರ್ಯಕರ್ತರು ಸಹಿತ ವಿಕಲಚೇತನರಾಗಿರೋದ್ರಿಂದ ಅವರಿಗೆ ಹೆಚ್ಚಿನ ಗೌರವಧನ ಸಹಾಯಧನ ಮಾ ಗೌರವಧನ ಹೆಚ್ಚಿಗೆ ಮಾಡಿದ್ರೆ, ಅವರಿಗೆ ಸ್ಟ್ರೆಂಥನ್ ಮಾಡಿದ್ರೆ ಆ ಸರಿಯಾದ ಮಾಹಿತಿ, ಆಮೇಲೆ ದುಡಿ ದುಡಿಯದೇ ಇರ್ತಕ್ಕಂಥ ಕಾರ್ಯಕರ್ತರನ್ನೇ ಸ್ವಲ್ಪ ಎಚ್ಚರ ಎಚ್ಚರ ವಹಿಸುವ ಎಚ್ಚರ ವಹಿಸಕ್ಕೆ ವಹಿಸೋಕೆ ಹೇಳಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡ್ರೆ ಸರಿಯಾದ ಕೆಲಸ ಆಗ್ತದೆ. ಅದಕ್ಕೆ ಈ ಒಂದು ಇಲಾಖೆಯಲ್ಲಿ ಇಷ್ಟೊಂದು ಸೃಜನೆ ಮಾಡ್ತಕ್ಕಂಥ ಹುದ್ದೆಗಳಿಂದ ವಿಕಲಚೇತನರಿಗೆ ಗೌರವಧನ ಮತ್ತು ವಿಕಲಚೇತನರಿಗೆ ಮಾಶಾಸನ ಹೆಚ್ಚಳ ಮಾಡ್ತಕ್ಕಂಥ ಪರೋಕ್ಷವಾಗಿ ತೊಂದರೆ ಆಗ್ತಾಯಿದೆ ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿನಿ. ಈ ವಿಚಾರದಲ್ಲಿ ಏನಾದರೂ ತಪ್ಪು ಕಲ್ಪನೆ, ತಪ್ಪು ಏನಾದರೂ ತಿಳುವಳಿಕೆ ಇದ್ದರೆ, ತಪ್ಪಾಗಿದ್ದರೆ, ಅಥವಾ ನಾನು ಹೇಳಿರೋ ವಿಚಾರ ಯಾರಿಗಾದರೂ ನೋವಾದರೆ ಅಥವಾ ಇಲಾಖೆಗೆ ಏನಾದರೂ ತಪ್ಪು ತಿಳುವಳಿಕೆ ಆದರೆ ದಯವಿಟ್ಟು ಕ್ಷಮಿಸಿ. ಈ ಇರೋ ವಿಚಾರವನ್ನು ಮುಕ್ತವಾಗಿ ಹಂಚ್ಕೊಂಡಿನಿ. ಇಲ್ಲಿ ಯಾರಿಗೂ ಅನ್ಯಥಾ ತಪ್ಪು ತಿಳಿಬಾರ್ದು, ಯಾರಿಗೂ ಅವ್ರು ಯಾರ ಬಗ್ಗೆಯೂ ವಿರೋಧವಾಗಿ ಹೇಳ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ವಿಡಿಯೋನ ನೋಡಿ ಏನಾದರೂ ಅಭಿಪ್ರಾಯ ಇದ್ದರೆ ತಿಳಿಸ್ಬೇಕು, ನಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಕೇಳ್ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.